ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಧರ್ಮಸ್ಥಳ ರಹಸ್ಯ ಭೇದಿಸೋದಕ್ಕೆ ಶುರುವಾಗಿ ಹನ್ನೆರಡು ದಿನ ಆಗೋಯ್ತು. ಒಂದು ಎರಡು ಅಂತ ಶುರುವಾದ ಹುಡುಕಾಟ ಹದಿನಾರನೇ ಪಾಯಿಂಟ್ಗೆ ಬಂದು ನಿಂತಿದೆ. ಆದರೆ ಹದಿನಾರನೇ ಪಾಯಿಂಟ್ನಲ್ಲಿ ಸಿಕ್ಕಿದ್ದು ಕೆಲವೇ ಕೆಲವು ಮೂಳೆಗಳು ಮಾತ್ರ. ಇಲ್ಲಿವರೆಗೂ ಅನಾಮಿಕ ತೋರಿಸಿದ್ದ ಜಾಗವನ್ನೆಲ್ಲ ಬಗೆದು ಜಾಲಾಡಿದ್ರು ಕಳೆ ಬರಹದ ಕುರುಹುಗಳೇ ಸಿಗ್ತಾ ಇಲ್ಲ. ಇಂಥ ಹೊತ್ತಲ್ಲೇ ಈಗ ದಿನಕ್ಕೊಂದು ಜಾಗ ಬದಲಾಗ್ತಾ ಇದೆ. ಇಷ್ಟು ದಿನ ನೇತ್ರಾವತಿ ನದಿ ತೀರದಲ್ಲಿ ನಡೆದಿದ್ದ ಹೋರಾಟ ಒಂದೊಂದು ದಿಕ್ಕಿಗೆ ಬದಲಾಗ್ತಾ ಇದೆ. ಕಲೇರಿಯಲ್ಲಿ ಜಾಲಾಡಿ ಬಂದ ಎಸ್ I T team ಈಗ ಬಾಹುಬಲಿ ಬೆಟ್ಟದಲ್ಲೂ ಜೋರಾಗಿ ಹುಡುಕಾಟ ನಡೆಸಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಮುಸುಕುದಾರಿ ವ್ಯಕ್ತಿ ದಿನಕ್ಕೊಂದು ಜಾಗ ತೋರಿಸ್ತಿದ್ದಾನೆ. ರತ್ನಗಿರಿ ಬೆಟ್ಟದ ಮಾರ್ಗಕ್ಕೆ ಎಸ್ I T ಅಧಿಕಾರಿಗಳನ್ನ ಕರ್ಕೊಂಡು ಬಂದ ಮಾಸ್ಕ್ ಮ್ಯಾನ್ ಹದಿನಾರನೇ ಜಾಗ ತೋರಿಸಿದ್ದ. ತಕ್ಷಣ ಅನಾಮಿಕ ತೋರಿಸಿದ್ದ ಪಾಯಿಂಟ್ ಹದಿನಾರರ ಜಾಗವನ್ನೆಲ್ಲ ಕ್ಲೀನ್ ಮಾಡಿಸಿದ ಅಧಿಕಾರಿಗಳು ಸುತ್ತಲೂ ಟೇಪ್ ಹಾಕಿ ಜಾಗ ಗುರುತು ಮಾಡಿದ್ರು. ಆಮೇಲೆ ಹಸಿರು ಬಣ್ಣದ ಕವಚ ಕಟ್ಟಿದ್ರು. ಹತ್ತಕ್ಕೂ ಹೆಚ್ಚು ಗುಂಡಿ ಅಗೆಯೋ ಕಾರ್ಮಿಕರು ಬಂದ್ರು. ಮಿನಿ ಅರ್ತ್ ಮೂವರ್ ಕೂಡ ಬಂತು. ಅಗೆದ್ರು ಅಗೆದ್ರು ಅಗೆದ್ರು, ಬರೋಬ್ಬರಿ ಹತ್ತಡಿ ಆಳ, ಆರಡಿಗೂ ಹೆಚ್ಚು ಅಗಲ ಅಗೆದ್ರು. ಆದರೆ ಇದ್ದಕ್ಕಿದ್ದಂತೆ ಕಲ್ಲು ಬಂಡೆ ಸಿಕ್ತು. ಆದರೆ ಅನಾಮಿಕ ವ್ಯಕ್ತಿ ಬಂಡೆಯನ್ನು ತೆಗೆಸಿ ಅಂತ ಎಸ್ I T ಅಧಿಕಾರಿಗಳಿಗೆ ಮನವಿ ಇಟ್ಟ. ಧರ್ಮಸ್ಥಳದ ಬಾಹುಬಲಿ ಬೆಟ್ಟದ ಉತ್ಖನನ ಮಾಡ್ತಿದ್ದಾಗ ಸರಿಸುಮಾರು ಹತ್ತಡಿ ಆಳದಲ್ಲಿ ಬಂಡೆ ಸಿಕ್ತು. ಆದರೆ ಬಂಡೆಯನ್ನು ತೆಗೆದು ನೋಡಿ ಅಂತ ಅನಾಮಿಕ ಹಠ ಹಿಡಿದ. ಬಂಡೆ ಕೆಳಗೆ ಹೇಗಪ್ಪ ಶವ ಹೂತಿಡಲು ಸಾಧ್ಯ ಅಂತ ಪ್ರಶ್ನೆ ಹಾಕಿದ್ರು. ಆಗ ಮುಸುಕುದಾರಿ ಕೊಟ್ಟ ಉತ್ತರ ಕೇಳಿ ಎಸ್ I T ಅಧಿಕಾರಿಗಳೇ ಒಂದ್ ಕ್ಷಣ ಅವಕ್ಕಾಗಿ ಹೋದ್ರು. ಯಾಕಂದ್ರೆ ನಾನು ಗುರುತಿಸಿರುವ ಈ ಜಾಗ ಸಾಕಷ್ಟು ಬದಲಾಗಿದೆ. ಸ್ಪಾಟ್ ಹದಿನಾರರಲ್ಲಿ ಈಗ ಹಲವು ಮಾರ್ಪಾಡಾಗಿದೆ. ಬಾಹುಬಲಿ ಬೆಟ್ಟಕ್ಕೆ ಹೋಗುವ ರಸ್ತೆ ಅಗಲೀಕರಣವಾಗಿದೆ. ವಿದ್ಯುತ್ ಪರಿವರ್ತಕ ಕಂಬಗಳನ್ನು ಹಾಕಲಾಗಿದೆ. ಹಲವು ಕಡೆ ಮಣ್ಣು ಸುರಿದು ಜಾಗವನ್ನ ಎತ್ತರ ಮಾಡಿದ್ದಾರೆ. ಈ ವೇಳೆ ಕಲ್ಲು ಬಂಡೆಗಳನ್ನು ಹಾಕಿರಬಹುದು. ಇಲ್ಲೇ ಪಕ್ಕದಲ್ಲೇ ಹುಡುಕಿದ್ರೆ ಕಳೆ ಬರಹ ಸಿಗುತ್ತೆ ಅಂದಿದ್ದ. ಹೀಗಾಗಿ ಮುಸುಕುದಾರಿ ವ್ಯಕ್ತಿಯ ಮಾತನ್ನ ಕೇಳಿದ ಎಸ್ I T ಅಧಿಕಾರಿಗಳು ಕೆಲ ಕಾಲ ಯೋಚನೆಗೆ ಬಿದ್ರು. ಕಂದಾಯ ಅಧಿಕಾರಿಗಳಿಂದ ಏನೆಲ್ಲ ಬದಲಾವಣೆಗಳಾಗಿದೆ ಅಂತ ಮಾಹಿತಿ ಪಡ್ಕೊಂಡ್ರು. ಕೊನೆಗೆ ಜೆ ಸಿ ಬಿಯನ್ನ ಕರೆಸಿ ಬಂಡೆಯನ್ನು ತೆಗೆದ್ರು. ಬಂಡೆಯನ್ನ ತೆಗೆಸೋ ಮಧ್ಯೆ ಮಳೆ ಅಬ್ಬರಿಸಿ ಬೊಬ್ಬೆ ಹಾಕ್ತು. ಆದರೂ ಅಧಿಕಾರಿಗಳು ಕೆಲಸ ನಿಲ್ಲಿಸಲಿಲ್ಲ. ಹನ್ನೆರಡರಿಂದ ಹದಿನಾಲ್ಕು ಅಡಿ ಆಳ, ಏಳೆಂಟಡಿ ಅಗಲ, ಹತ್ತತ್ರ ಬಾವಿ ತೋಡ್ದಂಗೆ ತೋಡಿದ್ರು ಯಾವ ಮೂಳೆನೂ ಸಿಕ್ಕಿಲ್ಲ, ಯಾವ ಅಸ್ಥಿ ಪಂಜರನೂ ಸಿಗ್ಲಿಲ್ಲ.
ಕೊನೆಗೆ ಮುಸುಕುದಾರಿ ವ್ಯಕ್ತಿ ಮತ್ತೊಂದು ಜಾಗ ತೋರಿಸಿದ. ಹದಿನಾರನೇ ಪಾಯಿಂಟ್ನ ಹದಿನೈದಡಿ ದೂರದಲ್ಲಿ ಜಾಗ ಮಾರ್ಕ್ ಆಗಿದೆ. ಅನಾಮಿಕ ತೋರಿಸಿದ್ದ ಹೊಸ ಜಾಗಕ್ಕೆ ಸಿಕ್ಸ್ಟೀನ್ ಎ ಅಂತ ಎಸ್ ಐ ಟಿ ಬೋರ್ಡ್ ಕೂಡ ಹಾಕಿದೆ. ಸಿಕ್ಸ್ಟೀನ್ ಎ ಜಾಗದ ಸುತ್ತಲೂ ಗಿಡಗಂಟಿ ತೆರವು ಮಾಡಿ ಮಾರ್ಕ್ ಹಾಕಿ ಭದ್ರತೆ ಹೆಚ್ಚಿಸಲಾಗಿದೆ. ಪ್ರತಿಯೊಂದನ್ನು ಸಂಪೂರ್ಣ ವಿಡಿಯೋ ಚಿತ್ರೀಕರಿಸಿರುವ ಎಸ್ ಐ ಟಿ ಅಧಿಕಾರಿಗಳು ಮೃತದೇಹ ಎಲ್ಲಿಂದ ತಂದಿದ್ದ, ಹೇಗೆ ತಂದ, ಎಲ್ಲಿ ಹೂತಿದ್ದ ಅಂತ ಪ್ರಶ್ನೆ ಮಾಡಿ ವಿಡಿಯೋ ಮಾಡ್ಕೊಂಡಿದ್ದಾರೆ. ಆತ್ಮೀಯರೇ, ಈ ಎಲ್ಲ ಬೆಳವಣಿಗೆ ಬೆನ್ನಲ್ಲೇ ಎಸ್ ಐ ಟಿಗೆ ಮತ್ತೊಂದು ದೂರು ದಾಖಲಾಗಿದೆ. ಧರ್ಮಸ್ಥಳ ಗ್ರಾಮಸ್ಥರಿಂದಲೇ ಎಸ್ ಐ ಟಿಗೆ ಮನವಿ ಸಲ್ಲಿಸಲಾಗಿದೆ. ಮುಸುಕುದಾರಿ ವ್ಯಕ್ತಿ ಯಾರು ಅಂತ ನಮಗ್ ಗೊತ್ತಿದೆ. ಆತ ಶವಗಳನ್ನ ಹೂತಿಟ್ಟಿರೋದನ್ನ ನೋಡಿದ್ದೇವೆ. ಹೀಗಾಗಿ ಉತ್ಖನನ ಕಾರ್ಯಾಚರಣೆಯಲ್ಲಿ ನಮ್ಮನ್ನ ಸೇರಿಸ್ಕೊಳ್ಳಿ, ಎಲ್ಲವನ್ನ ಸ್ವತಂತ್ರವಾಗಿ ತೋರಿಸೋದಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ದೂರಲ್ಲಿ ಉಲ್ಲೇಖಿಸಲಾಗಿದೆ. ಆತ್ಮೀಯರೇ, ಧರ್ಮಸ್ಥಳ ಸುತ್ತ ಇಲ್ಲಿವರೆಗೂ ಅನಾಮಿಕ ತೋರಿಸಿದ್ದ ಜಾಗದಲ್ಲಿ ಒಂದರಿಂದ ಹನ್ನೆರಡರವರೆಗೆ ಹುಡುಕಾಟ ನಡೆಸಲಾಗಿದೆ. ಈಗ ಹದಿನಾಲ್ಕು, ಹದಿನೈದು, ಹದಿನಾರನೇ ಜಾಗವನ್ನ ಹುಡುಕಾಡಿದ್ದು ಅಲ್ಲೂ ಏನೂ ಸಿಕ್ಕಿಲ್ಲ. ಈಗ ಸಿಕ್ಸ್ಟೀನ್ ಎ ಜಾಗ ಗುರುತಿಸಿದ್ದಾನೆ. ಇದರ ಮಧ್ಯೆ ಎಂಟು ಶವಗಳನ್ನ ಒಂದೇ ಕಡೆ ಹೂತಿದ್ದೆ ಅಂತ ಅನಾಮಿಕ ತೋರಿಸಿದ್ದ. ಹದಿಮೂರನೇ ಪಾಯಿಂಟ್ನಲ್ಲಿ ಉತ್ಖನನ ಆಗಿಲ್ಲ. ಇನ್ನೂ ಸ್ಪಾಟ್ ಹದಿಮೂರರಲ್ಲಿ ಹದಿನೈದು ಅಡಿಯಷ್ಟು ಮಣ್ಣಿರೋ ಕಾರಣ ಕೂಲಿ ಕಾರ್ಮಿಕರಿಂದ ಮಣ್ಣಗೆಯೋದು ಕಷ್ಟವಾಗಿದ್ದು ಜಿ ಪಿ ಆರ್ ಮೊರೆ ಹೋಗಿದ್ದಾರೆ. ಆದರೆ ಎಸ್ ಐ ಟಿ ಕೈಗೆ ಇನ್ನೂ ಜಿ ಪಿ ಆರ್ ಸಿಕ್ಕಿಲ್ಲ. ಬೆಂಗಳೂರಿಂದ ಜಿ ಪಿ ಆರ್ ಬರಬೇಕಿದ್ದು ಯಾವಾಗ.